ಕಾಫಿನಾಡು ಚಿಕ್ಕಮಗಳೂರಲ್ಲಿ ಬುಧವಾರ ಚಿಕ್ಕಮಗಳೂರು ನಗರ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಆಟೋ ಬಂದ್ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಚಿಕ್ಕಮಗಳೂರು ನಗರದಲ್ಲಿ ಈಗಾಗಲೇ ನಾಲ್ಕು ಸಾವಿರಕ್ಕೂ ಅಧಿಕ ಆಟೋಗಳು ಪರವಾನಗಿ ಇದ್ದು, ಮತ್ತಷ್ಟು ಆಟೋಗಳಿಗೆ ಪರವಾನಗಿ ನೀಡುತ್ತಿದ್ದಾರೆ. ಇದರ ವಿರುದ್ಧ ಹಲವು ಬಾರಿ ಜಿಲ್ಲಾಡಳಿತ ಮತ್ತು ಸಾರಿಗೆ ಪ್ರಾಧಿಕಾರಕ್ಕೆ ಮನವಿ ಮಾಡಿದ್ರೂ ಯಾವುದೇ ಉಪಯೋಗವಾಗ್ತಿಲ್ಲ ಅಂತ ಹೇಳಿದ್ರು.
ನಗರದಲ್ಲಿ ಇವತ್ತೇನು ಇದು ಚಿಕ್ಕಮಗಳೂರು ನಗರ ಇದೆ, ಯಾವುದೇ ಮಹಾನಗರ ಪಾಲಿಕೆ ಅಲ್ಲ ಇದು. ಇದು ಬಂದು ಮಹಾನಗರ, ಇದು ನಗರಸಭೆ. ಇವತ್ತು ಯಾವ ದೊಡ್ಡ ಸಿಟಿನೂ ಅಲ್ಲ ಇದು. ನಗರಸಭೆ ಮಹಾನಗರ ಪಾಲಿಕೆ ಅಲ್ಲ, ಕೇವಲ ಮೂರು ರೋಡಿಗೆ ಸಂಬಂಧಿಸಿದ road, I G road, M G road, market road. ನಗರ ಹೆಚ್ಚಾಗಿ ವ್ಯಾಪ್ತಿ ಬೆಳೆದಿಲ್ಲ. ಇವತ್ತು ಸರಿಸುಮಾರು ನಾಲ್ಕು ಸಾವಿರ ಆಟೋ ಡ್ರೈವರ್ಗಳು ಆಟೋ ಇಟ್ಕೊಂಡು ಚಿಕ್ಕಮಗಳೂರು ನಗರದಲ್ಲಿ ಜೀವನ ಮಾಡ್ತಾಯಿದ್ದಾರೆ. ಇವತ್ತು ಈ ಚಿಕ್ಕ ನಗರದಲ್ಲಿ ಎಷ್ಟು ಪರವಾನಗಿಗಳು ಪರವಾನಗಿ ಕೊಟ್ಟು ಆ ಪರವಾನಗಿಗಳು ಜಾಸ್ತಿಯಾಗಿ ಆಟೋ ಸಂಖ್ಯೆ ಜಾಸ್ತಿಯಾಗಿ ಇರೋ ಆಟೋ ಡ್ರೈವರ್ಗಳಿಗೆ, ಆಟೋ ಮಾಲೀಕರಿಗೆ ಇವತ್ತು ಸಂಕಷ್ಟಕ್ಕೆ ತಂದು ದೂಡಿದೆ. ದುಡಿಮೆ ಇಲ್ಲ, ತುಂಬ ಕಷ್ಟ ಆಗಿದೆ. ಈ ನಮ್ಮ ಕಷ್ಟ, ನಮ್ಮ ಒಂದು ವ್ಯವಸ್ಥೆನ ನಾವು ಈ ರೀತಿ ಇದೆ ಅಂತ ಮಾನ್ಯ ಜಿಲ್ಲಾಡಳಿತಕ್ಕೆ ಮತ್ತು ಸಾರಿಗೆ ಪ್ರಾಧಿಕಾರ ಇಲಾಖೆಗೆ ಹಲವಾರು ಬಾರಿ ಮನವಿ ಮಾಡಿದ್ದೀವಿ. ದಯಮಾಡಿ ನಾಲ್ಕು ಸಾವಿರ ಕುಟುಂಬಕ್ಕೆ ತುಂಬ ಸಂಕಷ್ಟದಲ್ಲಿದ್ದೀವಿ ನಾವು, ನಮ್ಗೆ ಯಾವುದೇ ರೀತಿ ಆಟೋದ ಪರವಾನಗಿ ಹೊಸದು ಕೊಡಬೇಡಿ, ಸಾರಿಗೆ ಪ್ರಾಧಿಕಾರದ ಸಭೆ ಕರೀರಿ, ಸಭೆಯಲ್ಲಿ ಒಂದು ತೀರ್ನ ತೀರ್ಮಾನ ಮಾಡಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಿ ಅಂತೇಳಿ ನಾವು ಹಲವಾರು ಬಾರಿ ಮನವಿ ಮಾಡಿದ್ದೀವಿ. ಆದರೆ ನಾವು ಎಷ್ಟು ಮನವಿ ಮಾಡಿದರೂ ಯಾವುದೇ ಒಂದು ಇಲ್ಲಿ ತನಕ ನಮಗೆ ಸ್ಪಂದನೆ ಸಿಕ್ಕಿಲ್ಲ.
ಅಲ್ಲದೆ ಬಾಡಿಗೆ ದ್ವಿಚಕ್ರ ವಾಹನಗಳ ಸಂಚಾರ ಕೂಡ ಜಾಸ್ತಿ ಆಗಿರುವುದರಿಂದ ನಮ್ಮ ದುಡಿಮೆಗೆ ತೊಂದರೆ ಆಗುತ್ತಿದೆ. ಇದರ ವಿರುದ್ಧ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳುತ್ತಿಲ್ಲ ಅಂತ ಆರೋಪ ಮಾಡಿದ್ರು. ಈ ಹಿನ್ನೆಲೆ ಬುಧವಾರ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಶಾಂತಿಯುತವಾಗಿ ಆಟೋಗಳನ್ನ ಬಂದ್ ಮಾಡುವ ಮೂಲಕ ಎಚ್ಚರಿಕೆ ನೀಡುವುದಾಗಿ ತಿಳಿಸಿದರು.
ಆಟೋ ಡ್ರೈವರ್ಗಳಿಗೆ ಆಟೋ ಬಾಡಿಗೆ ಇಲ್ದಲೆ ತುಂಬ ತುಂಬ ಕಷ್ಟದಲ್ಲಿ ನಾವು ಜೀವನ ಸಾಗಿಸುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಕಾರಣ, ಹೊಸ್ದಾಗಿ ಬರ್ತಕ್ಕಂಥ ಆಟೋ ಪರ್ಮಿಟು ನೀಡ್ತಾ ಇದ್ದಾರೆ ಇವರು. ಆಟೋ ಪರ್ಮಿಟ್ ನೀಡಬೇಡಿ ಅಂತ ಹೇಳಿ ಆರ್ ಟಿ ಒ ಕಚೇರಿಗೆ ಆಗಲಿ, ಡಿ ಸಿ ಕಚೇರಿಗೆ ಆಗಲಿ, ಎಸ್ ಪಿ ಅವ್ರ ಕಚೇರಿಗೆ ಆಗಲಿ ಎಲ್ಲರಿಗೂ ಮನವಿ ಕೊಟ್ಟಿದ್ದೀವಿ. ನಮ್ಮ ಮನವಿಗೆ ಯಾರೂ ಇದುವರೆಗೂ ಸ್ಪಂದಿಸಿಲ್ಲ. ಸ್ಪಂದಿಸಿಲ್ಲದ ಕಾರಣಕ್ಕೆ ನಾವು ಆಟೋ ಚಾಲಕರು ಮಾಲೀಕರೆಲ್ಲ ಸೇರಿ ಇಪ್ಪತ್ತೆಂಟನೇ ತಾರೀಕು ಬುಧವಾರ ಆಟೋ ಬಂದಂತೂ ಮಾಡ್ತಾಯಿದ್ದೀವಿ. ಈ ಆಟೋ ಬಂದು ಮಾಡ್ತಿರೋದ್ರಿಂದ ತುರ್ತು ಪರಿಸ್ಥಿತಿಗೆ ಏನೇ ಇದ್ರೂ ಆಟೋಗಳು ತೆಗಿಬೋದು. ನಾವು ಅದಕ್ಕೆಲ್ಲ ಸಂಘದಿಂದನೇ ಆಗಲಿ ಯಾರೇ ಆಗಲಿ ನಾವೇ ಬೇಡ ಅಂತ ಹೇಳಲ್ಲ. ಓಡಿಸಿ ಆ ತುರ್ತು ಪರಿಸ್ಥಿತಿ ಬಗೆಹರಿದ ನಂತರ ಅವ್ರು ಬಂದು ನಮ್ಮ ಸ್ಟ್ರೈಕಿಗೆ ಜಾಯ್ನ್ ಆಗ್ಬೋದು.
Suddi eighteen ಸದಾ ನಿಮ್ಮೊಂದಿಗೆ.